ಅಖಿಲಾಂಡಕೋಟಿ ಅನಂತ ಬ್ರಹ್ಮಾಂಡ ನಾಯಕ ಅದ್ವೈತ ಸಾರ್ವಭೌಮ ಚಕ್ರವರ್ತಿ ವೇದಾಂತ ವಾರಿಧಿ ಸಕಲ ಮತೋದ್ಧಾರಕ ವೇದಾಂತ ಸಿದ್ಧಾಂತ ಸಮನ್ವಯ ಸೂತ್ರಿ ಅಣಿಮಾದ್ಯಷ್ಟ ಐಶ್ವರ್ಯ ಸಿದ್ಧಿಗಳುಡೆಯ ಭಗವಾನ್ ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಅಡಿದಾವರೆಗಳಲ್ಲಿ ಶತಶಿರವಾಗಿ ತತ್ಸ್ವರೂಪರು ಪರಮಪೂಜ್ಯರು ಪ್ರಾತಸ್ಮರಣೀಯರು ವೇದಾಂತ ಸಿದ್ಧಾಂತ ಸಮನ್ವಯ ಸೂತ್ರಿ ನಮ್ಮ ನಿಮ್ಮೆಲ್ಲರ ಆತ್ಮಕಲ್ಯಾಣಕರ್ತೃಗಳಾದ ಪರಮ ಸದ್ಗುರುಗಳವರ ದಿವ್ಯ ಅಡಿದಾವರೆಗಳಲ್ಲಿ ಭೂರಿ ಭೂರಿ ನತಮಸ್ತನಾಗುತ್ತ ಪರಮಪೂಜ್ಯರು ಪ್ರಾತಸ್ಮರಣೀಯರು ಮುಮುಕ್ಷುಗಳ ಹಿತಚಿಂತಕರು ಅಕ್ಕನ ಅಪರಾವತಾರಿಗಳೆಂದು ನಾವೆಲ್ಲರೂ ಅತಃ ಪರ್ಯಂತರ ಭಾವಿಸುತ್ತಾ ಬಂದಿರುವ ಗುಲ್ಬರ್ಗ ಪೂರ್ಣಪ್ರಜ್ಞಾ ಯೋಗ ಆಶ್ರಮದ ಅಮ್ಮನವರ ಅಡಿದಾವರೆಗಳಲ್ಲಿ ನತಮಸ್ತಕನಾಗಿ ಪರಮಪೂಜ್ಯ ಪ್ರಾತಸ್ಮರಣೀಯರು ಸರಳ ಹೃದಯಗಳು ಶ್ರೀ ಶಂಕರಾನಂದ ಅಜ್ಜನವರ ಅಡಿದಾವರೆಗಳಲ್ಲಿ ಹಾಗೂ ಪರಮಪೂಜ್ಯ ಪ್ರಾತಸ್ಮರಣೀಯ ಯರಗಲದ ಅದ್ವೈತಾನಂದ ಮಹಾಸ್ವಾಮಿಗಳವರ ಅಡಿದಾವರೆಗಳಲ್ಲಿ ವೇದಿಕೆಯ ಮೇಲೆ ಆಸನಾಸನರಾಗಿರುವ ಶಿವಶಂಕರ ಸ್ವಾಮಿಗಳವರ ಅಡಿದಾವರೆಗಳಲ್ಲಿ ಹಾಗೆಯೇ ಪರಮಪೂಜ್ಯ ಪ್ರಾತಸ್ಮರಣೀಯರಾದ ಸತೀಶ ಸ್ವಾಮಿಗಳವರ ಅಡಿದಾವರೆಗಳಲ್ಲಿ ನತಮಸ್ತಕನಾಗುತ್ತ ಈ ಸಭೆಯನ್ನು ಬಹು ವರ್ಷಗಳಿಂದ ಬಹು ಸುಂದರವಾಗಿ ಸೂತ್ರ ಸಂಚಾಲನೆ ಮಾಡಿಕೊಳ್ತಾ ಬರ್ತಾ ಇರುವ ಮಠದ ಶ್ರೀ ಭಕ್ತರಲ್ಲಿ ಹಾಗೂ ಈ ಶ್ರೀಪೀಠದ ಈ ಪವಿತ್ರ ಗ್ರಾಮದ ಸರ್ವ ಭಕ್ತಸ್ತೋಮದಲ್ಲಿ ಅನಂತ ಅನಂತ ಪ್ರಣಾಮಗಳನ್ನು ಸಮರ್ಪಣೆ ಮಾಡುತ್ತಾ ಇಂದಿನ ಸಾಯಂಗೋಷ್ಠಿಯಲ್ಲಿ ಪ್ರವೇಶ ಮಾಡುವ ಸದ್ಗುರು ತಂದೆಯವರ ಅಗಾಧ ಕೃಪೆಯಿಂದ ಬಹು ವರ್ಷಗಳಿಂದ ಈ ಸಾಯಂಗೋಷ್ಠಿ ಅಮಾವಾಸ್ಯೆಯದ್ದು ನಡೆದುಕೊಳ್ತಾ ಬರ್ತಾ ಇದೆ. ಇಂದು ವಿಷಯ ಚಿಂತನೆಗಿಟ್ಟುಕೊಂಡಿರುವಂಥದ್ದು ಭಗವಾನ್ ಶಂಕರಾಚಾರ್ಯರ ಮೋಹ ಮುದ್ಗರ ಈ ಚಿಕ್ಕದಾದರೂ ಬಹು ಮೂಲ್ಯವಾನ ಗ್ರಂಥದ ಒಂಬತ್ತನೇ ಶ್ಲೋಕವನ್ನಾಧರಿಸಿ ಪೂಜ್ಯರೆಲ್ಲ ಕಳೆದ ಸಾರಿ ಉಪದೇಶ ಮಾಡಿದ್ದಾರೆ. ಈ ಅಮಾವಾಸ್ಯೆಯು ಕೂಡ ಆ ಶ್ಲೋಕವನ್ನೇ ಕುರಿತು ಚಿಂತನೆ ಮಾಡುವರಾದರೆ ಆ ಶ್ಲೋಕ ಇಂತಿದೆ: ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತತ್ವಂ, ನಿಶ್ಚಲತತ್ವೇ ಜೀವನ್ಮುಕ್ತಿ.
ಆಚಾರ್ಯ ಭಗವಾನರು ಕಲ್ಯಾಣಕ್ಕಾಗಿ ಒಂದು ಅದ್ಭುತವಾಗಿರುವಂತಹ ಎರಡೇ ಎರಡು ಪಂಕ್ತಿಗಳಲ್ಲಿ, ನಾಲ್ಕು ಚರಣ ಎರಡು ಪಂಕ್ತಿ, ಇದರಲ್ಲಿ ಜೀವನದ ವೇದದ ಒಂದು ಸಾರವನ್ನು ಹುಗಿದಿಟ್ಟಿದ್ದಾರೆ. ಎಷ್ಟು ಸುಂದರವಾಗಿ ಆಚಾರ್ಯರು ಒಬ್ಬ ಮನುಷ್ಯ, ಒಬ್ಬ ಸಾಧಕ ತನ್ನ ಜೀವನದಲ್ಲಿ ಯಾವ ಪಥದ ಮೇಲೆ ಸಾಗಿದ್ರೆ ಅವನ ಜೀವನ ಕಲ್ಯಾಣ ಆಗೋದರಲ್ಲಿ ಪ್ರಶ್ನೆಯೇ ಇಲ್ಲ. ಏನನ್ನು ತನ್ನ ಜೀವನದಲ್ಲಿ ಸಾಧನೆ ರೂಪದಲ್ಲಿ ಅಳವಡಿಕೊಂಡಿದ್ರೆ ಅವನು ಶಾಂತಿ, ಸಮಾಧಾನ, ಆನಂದವನ್ನು ಹೊಂದುತ್ತಾನೆ ಅನ್ನುವಂಥದ್ದನ್ನು ಇಲ್ಲಿ ಪ್ರತಿಪಾದನೆ ಮಾಡ್ತಿದ್ದಾರೆ ಆಚಾರ್ಯ ಭಗವಾನರು. ಯಾವುದು ವೇದವನ್ನು ಅಧ್ಯಯನ ಮಾಡಿದರೂ ಕೂಡ ಅದರ ಸಾರವನ್ನು ತಿಳಿಯುವುದಕ್ಕೆ ಬರುವುದಿಲ್ಲವೋ ಇಂತಹ ಮಹಾಪುರುಷರ ಒಂದೇ ಒಂದು ಚರಣದಿಂದ ನಮಗದು ತಿಳಿದು ಬರುತ್ತೆ, ಜೀವನದಲ್ಲಿ ನಮ್ಮ ದಾರಿದೀಪ ಆಗ್ತದೆ. ಅಂಥದ್ದನ್ನು ಆಚಾರ್ಯರು ನಮಗೆ ದಿಗ್ದರ್ಶನ ರೂಪದಲ್ಲಿ ಪ್ರತಿಪಾದನೆ ಮಾಡ್ತಿದ್ದಾರೆ. ಅದು ಏನು ಅಂದರೆ ಮುಖ್ಯವಾಗಿ ಒಂದೇ ಒಂದು ಬಿಂದು ಇದೆ, ಸಂಗತಿ. ನಾಲ್ಕು ಚರಣಗಳಲ್ಲಿ ಮುಖ್ಯವಾಗಿ ಒತ್ತು ಕೊಟ್ಟಿರುವ ಕೊಟ್ಟಿರುವಂಥದ್ದು ಸಂಗತಿ, ಸಂಘ. ದೊಡ್ಡವರು ತಿಳಿದವರು ಹೇಳಿದ್ರು, ನಮ್ಮ ಮನೆಯಲ್ಲಿ ತಂದೆ ತಾಯಿಗಳು ಹೇಳಿದ್ರು, ಶಾಲೆ ಕಾಲೇಜಿನಲ್ಲಿ ಗುರು ಹಿರಿಯರು ಶಿಕ್ಷಕರು ಹೇಳಿದ್ರು, ಹೊರಗಡೆ ಬಂದಾಗ ಅಲ್ಲಿ ಇಲ್ಲಿ ಎಲ್ಲಾದರೂ ಕೂತಾಗ ನಮ್ಮ ಗೆಳೆಯರು ಹೇಳಿದ್ರು, ಹಿತೈಷಿಗಳಾದವರು, ಹೋಗುವಾಗ ಎಲ್ಲರೂ ಕೂತವರು ದಾರಿ ದೀಪ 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 ಏನಾಗ್ತಾರೆ ಜೀವನಕ್ಕೆ ಅಂಥವ್ರು ತಿಳಿದವರು, ಬುದ್ಧಿಮಾನ್ ವ್ಯಕ್ತಿಗಳು ಹೇಳಿದ್ರು. ಏನಂತ? ಸಂಗತಿ, ಸಂಘ ಒಳ್ಳೇದಿರಬೇಕು ಜೀವನದಲ್ಲಿ. ಏನು ಕೆಟ್ಟರು ಕೆಡಲಿ, ಸಂಗತಿ ಕೆಡಬಾರ್ದು. ಮನುಷ್ಯನ ಮನುಷ್ಯನಿಗೆ ಪಥಭ್ರಷ್ಟ ಮಾಡೋದೇ ಸಂಗತಿ. ಮನುಷ್ಯನನ್ನು ದಾರಿಯಿಂದ, ಸುಷ್ಟು ದಾರಿಯಿಂದ ಬಿಡಿಸೋದೇ ಸಂಗತಿ. ಮನುಷ್ಯನನ್ನು ಹಾಳು ಮಾಡೋದೇ ಸಂಗತಿ. ಮನುಷ್ಯನನ್ನು ದುಃಖದಲ್ಲಿ ಹಾಕೋದೇ ಸಂಗತಿ. ಅದಕ್ಕೆ ದೊಡ್ಡವ್ರು ಹೇಳಿದ್ರು, ಸಂಘ ಎರಡುಂಟು, ಒಂದು ಹಿಡಿ, ಒಂದು ಬಿಡು. ಬಹಳ ದೊಡ್ಡದೇನು ತಲೆ ಕೆಡಿಸ್ಕೊಳ್ಳೋಂತಹ ವಿಷಯ ಇಲ್ಲ. ಸಂಗತಿ ಎರಡುಂಟು, ಸಂಘ ಎರಡುಂಟು, ಒಂದು ಹಿಡಿ, ಒಂದು ಬಿಡು. ಪ್ರಶ್ನೆ ಉತ್ಪತ್ತಿ ಆಗ್ತದ, ಏನನ್ನು ಹಿಡಿಬೇಕು, ಏನನ್ನು ಬಿಡಬೇಕು. ಎರಡದಾವ ನೋಡಿ, ಒಂದು ಹಿಡಿ, ಒಂದು ಬಿಡು. ಸಂಸಾರ ಹಿಡಿಬೇಕು, ಸಂಸಾರ ಬಿಡಬೇಕು. ಹೆಂಡತಿ ಗಂಡನಿಗೆ ಹಿಡಿಬೇಕು, ಗಂಡ ಹೆಂಡತಿಗೆ ಹಿಡಿಬೇಕು, ಬಿಡಬೇಕು. ಗೆಳೆಯ ಪರಸ್ಪರ ಗೆಳೆಯರಿಗೆ ಹಿಡಿಬೇಕು, ಬಿಡಬೇಕು. ಅಥವಾ ಸ್ಥೂಲವಾಗಿರುವಂಥ ವಸ್ತುಗಳನ್ನು ಹಿಡಿಬೇಕು, ಬಿಡಬೇಕು. ಎರಡೇ ಅದಾವೆ ಇಲ್ಲಿ ಜೀವನದಲ್ಲಿ.
ಇದು ಹೇಗದಂದ್ರೆ ಆ ಕಡೆ ಹಿಡಿಯೋದಕ್ಕೂ ಆಗೋದಿಲ್ಲ, ಈ ಕಡೆ ಬಿಡೋದಕ್ಕೂ ಆಗೋದಿಲ್ಲ. ಪೂರಾ ಬಿಡ್ತೀರಾ ಅಂದ್ರು ದೊಡ್ಡವರಂದ್ರು ಅದರಿಂದ ಸಾಧನೆ ಆಗೋದಿಲ್ಲಪ್ಪ ಪೂರ್ಣ ಬಿಡೋದ್ರಿಂದ. ಸಂಸಾರವನ್ನು ಬಿಟ್ಟು ಎಲ್ಲಿಗೆ ಹೋಗ್ತೀಯ? ಹೋಗೋದಾದ್ರೂ ಯಾವ ಕಡೆ ಸಂಸಾರವನ್ನು ಬಿಟ್ಟು ಎಲ್ಲಿಗೆ ಹೋದ್ರೂ ಸಂಸಾರ ನಮ್ ನಮ್ಮ ಜೊತೆನೇ ಇರುತ್ತೆ. ಒಂದು ಬಾಹ್ಯ ಸಂಸಾರದ ಬಾಹ್ಯ ರೂಪದಲ್ಲಿ ತ್ಯಾಗ ಮಾಡಿದ್ರು ಕೂಡ ಆಂತರಿಕ ಒಂದು ಸಂಸಾರ ನಮ್ಮ ಜೊತೆನೇ ಇರ್ತದೆ. ಯಾವ್ದು ಹಿಡಿಬೇಕು, ಯಾವ್ದು ಬಿಡಬೇಕು? ದೊಡ್ಡವರು ಬಹಳ ಚೆನ್ನಾಗಿ ಹೇಳಿದ್ದಾರೆ, ಒಂದು ಹಿಡಿಬೇಕಂತೆ, ಒಂದು ಬಿಡಬೇಕಂತೆ. ಹೇಗೆ ಬಿಡಬೇಕು? ಹಿಡಿಯೋದು ಒಂದೇ ವಸ್ತು ಅದ, ಪರಮಾತ್ಮನ ಪಾದ, ಸತ್ಪುರುಷರ ಪಾದ, ಸತ್ಶಾಸ್ತ್ರಗಳ ಶರಣಾಗತಿ, ಮಹಾನುಭಾವರ ಅನುಭವದ ಮಾತುಗಳು. ಆ ಮಾತು, ಆ ವಚನ, ಆ ಕೃತಿ, ಆ ಮಹಾಪುರುಷರ ಚರಣ, ಪರಮಾತ್ಮನ ಶರಣಾಗತಿ, ಇದು ಹಿಡಿಯುವಂಥದ್ದದ ಜೀವನದಲ್ಲಿ. ಇದನ್ನು ಬಿಟ್ಟು ಈ ಸಂಸಾರದಲ್ಲಿ ಮನುಷ್ಯನಾದವನು ಹಿಡಿಯಬೇಕಾಗಿರುವಂಥದ್ದು ಏನೂ ಇಲ್ಲ. ಪರಮಾತ್ಮನನ್ನು ಬಿಟ್ಟು ಸಂಸಾರವನ್ನು ಹಿಡಿದುಕೊಂಡಿದ್ರೆ ಅದು ಜೀವನನ್ನು ಅಧೋಗತಿಗೆ, ದುಃಖಕ್ಕೆ, ಶಾಶ್ವತವಾಗಿರುವಂತಹ ನರಕಕ್ಕೆ ಈಡು ಮಾಡೋದಕ್ಕೆ ಕಾರಣವಾಗ್ತದೆ. ಅದಕ್ಕೆ ಆಚಾರ್ಯರು ಏನು ಹಿಡಿಯೋದಕ್ಕೆ ಹೇಳ್ತಿದ್ದಾರೆ ಅಂದ್ರೆ, ಸತ್ಸಂಗತ್ವೇ ನಿಸ್ಸಂಗತ್ವಂ. ಸಂಗತಿ ಹಿಡಿ, ಎಂಥವ್ರ ಸಂಗತಿ ಹಿಡಿ? ಆ ಭಗವಾನ್ ಶಂಕರಾಚಾರ್ಯ ವಿವೇಕ ಚೂಡಾಮಣಿ ಬಹಳ ಸುಂದರವಾಗಿದ್ರು. ಮೂರು ವಸ್ತುಗಳ ಬಹಳ ದುರ್ಲಭವಾಗದವ ಸಂಸಾರದಲ್ಲಿ. ದುರ್ಲಭಂ ತ್ರಯಮೇವೇತದ್ ದೇವಾನುಗ್ರಹ ಹೇತುಕಂ ಮನುಷ್ಯತ್ವ ಮೋಕ್ಷತ್ವ ಮಹಾಪುರುಷಸ್ಯ ಸಂಶಯ. ಮನುಷ್ಯತ್ವವನ್ನು ತಗೊಂಡು ಮನುಷ್ಯ ಮನುಷ್ಯರಂತೂ ಆಗಿ ಹುಟ್ಟಿದ್ದೀವಿ, ಹೌದಿಲ್ಲ? ಮನುಷ್ಯರಾಗಿ ಕಾಣ್ತೀವಿ. ಅದರಲ್ಲಿ ನಮ್ಮಂಥವರಲ್ಲಿ ಸ್ವಲ್ಪ ಮನುಷ್ಯತ್ವನೂ ಕೂಡ ಬಂದಿದೆ. ಆ ಮನುಷ್ಯತ್ವ ಎಲ್ಲಿ ಬಳಕೆ ಮಾಡು ಅಂದ್ರೆ ಸತ್ಸಂಗತಿಯಲ್ಲಿ ಬಳಕೆ ಮಾಡು. ಮಹಾಪುರುಷರ ಚರಣಕ್ಕೆ ಹೋಗು. ಸತ್ಸಂಗ, ಪ್ರವಚನ, ಶಾಸ್ತ್ರ ಶ್ರವಣ ಎಲ್ಲೆಲ್ಲಿ ನಡೀತದಲ್ಲ ಅಲ್ಲಲ್ಲಿ ಎಲ್ಲವನ್ನೂ ಬಿಟ್ಟು ಹೋಗು, ಎಲ್ಲ ಸಂಗತಿಯನ್ನು ಬಿಟ್ಟು ಹೋಗು ಅವರ ಚರಣಕ್ಕೆ. ಅವರ ಮಾತಿನಲ್ಲಿನೇ ಕಿವಿ ಇಡು, ಆ ಮಾತೇ ಮೆಲುಕು ಹಾಕು, ಆ ಮಾತಲ್ಲಿನೇ ನಿನ್ನ ಜೀವನವನ್ನು ಒಂದು ಸೀಮೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡು. ಅದು ಎಲ್ಲಾಗ್ತದೆ ಅಂದ್ರೆ ಸಂಗತಿಯಲ್ಲಿ ಆಗ್ತದೆ. ಎಲ್ಲಿ? ಸಂಗ್ ಸತ್ಸಂಗದಲ್ಲಿ ಆಗ್ತದೆ. ಅವರ ಚರಣಕ್ಕೆ, ಅವರ ಪಾದಕ್ಕೆ ಹೋದಾಗ ಏನಾಗ್ತದೆ ಅಂದ್ರೆ ಸ್ಪಷ್ಟವಾಗಿ ಹೇಳ್ತಾರೆ, ವಿವೇಕದ ಉತ್ಪತ್ತಿ ಆಗ್ತದೆ. ಸತ್ಸಂಗತಿಯಿಂದ ಏನಾಗ್ತದೆ? ವಿವೇಕದ ಜಾಗೃತಿ ಆಗ್ತದೆ, ತಿಳುವಳಿಕೆ ಆಗ್ತದೆ. ಯಾವುದು ಸಂಸಾರದಲ್ಲಿ ನನ್ನ ಹಿತಕರಾದ, ಯಾವುದು ಅಹಿತಕರಾದ.
ಯಾವುದು ನಾನು ಸಂಸಾರ ಸಂಸಾರದಲ್ಲಿ ಇದ್ದುಕೊಂಡು ಕೂಡ ಯಾವುದರಿಂದ ಸ್ವಲ್ಪ ದೂರ ಇದ್ದು ಪರಮಾರ್ಥವನ್ನು ಸಿದ್ಧಿಯಾಗುತ್ತದ ಅಂಥದ್ದು ತಿಳುವಳಿಕೆ, ಬುದ್ಧಿವಂತಿಕೆ ನಮ್ಮಲ್ಲಿ ಮಹಾಪುರುಷರು ಹಾಕ್ತಾರೆ. ಎಲ್ಲಿ? ಸತ್ಸಂಗದಲ್ಲಿ. ಈ ತಿಳುವಳಿಕೆ ಏನ್ ಮಾಡ್ತದೆ ಅಂದ್ರೆ ಮನುಷ್ಯನಿಗೆ ಸ್ವಲ್ಪ ವಿರಾಗದ ಕಡೆ ಕರ್ಕೊಂಡು ಹೋಗ್ತದೆ, ವೈರಾಗ್ಯ ಉತ್ಪತ್ತಿ ಮಾಡ್ತದ ಜೀವನದಲ್ಲಿ. ಯಾವುದು? ತಿಳುವಳಿಕೆ. ಸತ್ಸಂಗತ್ವೇ ನಿಸ್ಸಂಗತ್ವಂ. ಈ ತಿಳುವಳಿಕೆ, ಈ ವಿವೇಕ, ನಿತ್ಯ ಅನಿತ್ಯ ಅನಿ ಅನ್ನುವಂತಹ ಈ ವಿವೇಕ ಅನ್ನೋದಲ್ಲ, ಯಾವುದು ಶಾಶ್ವತ ಯಾವುದು ಅಶಾಶ್ವತ ಅನ್ನುವಂಥದ್ದೇನು ವಿವೇಕದ, ಇದು ಜೀವನದಲ್ಲಿ ಉತ್ಪತ್ತಿ ಆಗುತ್ತದೆ. ಅದು ಏನ್ ಮಾಡ್ತದ? ವಿರಾಗದ ಕಡೆ ಕರ್ಕೊಂಡು ಕರ್ಕೊಂಡು ಹೋಗ್ತದೆ ಇವನಿಗೆ, ವೈರಾಗ್ಯ ಒದಗಿಸ್ಕೊಡ್ತದ. ಈ ವೈರಾಗ್ಯ, ಅದಕ್ಕೇನೆ ಆಚಾರ್ಯ ಹೇಳಿದ್ರು ವೈರಾಗ್ಯಸ್ಯ ಫಲಂ ಬೋಧ. ವೈರಾಗ್ಯದ ಫಲ ಏನದ? ಅದಕ್ಕೆ ಮುಂದೆ ಹೇಳ್ತಿದ್ದಾರೆ ಅವರು, ನಿಸ್ಸಂಗತ್ವೇ ನಿರ್ಮೋಹತ್ವಂ. ನಿಸ್ಸಂಗದಿಂದ ಅಂದ್ರೆ ವೈರಾಗ್ಯದಿಂದ ಯಾವುದರ ಪ್ರಾಪ್ತಿ ಆಗ್ತದೆ ಅಂದ್ರೆ ಮೋಹದ ಪ್ರಾಪ್ತಿ ಆಗ್ತದೆ. ವೈರಾಗ್ಯದ ಫಲನೇ ಬೋಧದ, ಬೋಧ ಅಂದ್ರೆ ಜ್ಞಾನದ, ಮೋಹದ ನಿವೃತ್ತಿ ಅದ ವೈರಾಗ್ಯದ ಫಲನೇ. ವಿವೇಕ ಚೂಡಾಮಣಿಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ವೈರಾಗ್ಯಸ್ಯ ಫಲಂ ಬೋಧಂ ಬೋಧಸ್ಯ ಉಪರತಿ ಫಲಂ. ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ,
ಶಿವಾಯ ನಮಃ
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 ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ.
ಶಿವಾಯ ನಮಃ.
ಅಮ್ಮನವರ ಅವರುಗಳಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಶತಶತವಾಗಿ ಬಹು ಸಮಯ ಆಗಿದೆ, ಬೇಗ ಮುಗಿಸ್ತೇನೆ. ಏನ್ ಹೇಳ್ತಿದ್ದಾರೆ ಆಚಾರ್ಯ ಆಚಾರ್ಯರು? ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ. ಸತ್ಸಂಗದಿಂದ ವಿವೇಕ ಜಾಗೃತಿ ಆಗ್ತದೆ, ಆ ವಿವೇಕದಿಂದ ವೈರಾಗ್ಯದ ಪ್ರಾಪ್ತಿ, ಆ ವೈರಾಗ್ಯದಿಂದ ಅಂದರೆ ವೈರಾಗ್ಯ ಪ್ರಾಪ್ತ ಆಗ್ಬೇಕಾಗಿದ್ರೆ ಮೋಹ ದೂರ ಆಗಬೇಕು. ವೈರಾಗ್ಯದ ಫಲನೇ ವೈರಾಗ್ಯದ ಫಲನೇ ಬೋಧದ. ಬೋಧ ಅಂದ್ರೇನೆ ಎಲ್ಲಿ ಬೋಧ ಉತ್ಪತ್ತಿ ಆಗ್ತದಲ್ಲ ಅಲ್ಲಿ ಮೋಹ ಕ್ಷೀಣ ಆಗ್ತದ. ಬೋಧ ಉತ್ಪತ್ತಿ ಎಲ್ಲ ಆಗ್ತದ, ಅಲ್ಲಿ ಮೋಹದ ಕ್ಷೀಣ ಕ್ಷೀಣತೆ ಪ್ರಾರಂಭ ಆಗ್ತದೆ. ಈ ಮೋಹ ಯಾವಾಗ ಕ್ಷೀಣ ಆಗ್ತದೆ ಜೀವನದ್ದು, ಜೀವನ ಅಂತಃಕರಣದಲ್ಲಿರುವಂತಹ ಮೋಹ ಯಾವುದೇ ಪ್ರತಿ ಇರಲಿ, ಮನೆಯ ಪ್ರತಿ ಇರಲಿ, ಹೆಂಡತಿ ಪ್ರತಿ ಇರಲಿ, ಆಸ್ತಿ ಹೊಲ ಯಾವುದ್ರ ಪ್ರತಿನೇ ಏನು ಮೋಹ ಅದಲ್ಲ ಅಂತಃಕರಣದಲ್ಲಿ, ಅದು ಕ್ಷೀಣ ಆಗೋದಕ್ಕೆ ಪ್ರಾರಂಭ ಆಗ್ತದೆ. ಇದರಿಂದ ನಿರ್ಮೋಹತ್ವೇ ನಿಶ್ಚಲ ತತ್ವಂ. ಯಾವಾಗ ಮೋಹದ ಕ್ಷೀಣ ಆಗ್ತದ ಅವಾಗ ಗುರು ಕೊಟ್ಟಿರುವಂತಹ ಜ್ಞಾನದಲ್ಲಿ, ಆ ಬೋಧದಲ್ಲಿ, ಆ ತಿಳುವಳಿಕೆಯಲ್ಲಿ ಇವನ ಚಿತ್ತ ಪ್ರಶಾಂತವಾಗೋದಕ್ಕೆ ಪ್ರಾರಂಭ ಆಗ್ತದೆ. ಯಾವುದು ಕೊಟ್ಟಿರ್ತಾನೆ ಗುರುನಾಥ, ಸದ್ಗುರುನಾಥ ಬೋಧ? ಗುರುನಾಥ ಮೊದಲೇ ಕೊಟ್ಟಿದ್ದಾನೆ. ಎಲ್ಲಿ ಯಾವಾಗ ಶರಣಾಗತಿ ಆಗಿದ್ದಾನಲ್ಲ ಜೀವ, ಅವಾಗೇ ನಿತ್ಯ ಅನಿತ್ಯ ಅನ್ನುವಂತಹ ವಿವೇಕ, ಯಾವುದು ಶಾಶ್ವತ ಅದ ಇದು ಪ್ರಪಂಚದಲ್ಲಿ, ಯಾವುದು ಅಶಾಶ್ವತ ಅದ, ಯಾವುದು ಸ್ವಯಂ ಹೇಗಿರೋ ಸ್ವಯಮೇವವಾಗಿರುವಂಥ ನಮ್ಮ ಸ್ವರೂಪನೇ ಅದ, ಯಾವುದು ನಮ್ಮ ಸ್ವರೂಪ ಅಲ್ಲ ಅನ್ನುವಂತಹ ಬೋಧ ಗುರುನಾಥ ಮೊದಲೇ ಪ್ರದಾನ ಮಾಡಿದ್ದಾನೆ. ಆ ಬೋಧದಲ್ಲಿ ಜೀವನ ಚಿತ್ತ ಸ್ಥಿರ ಆಗುವುದಕ್ಕೆ ಪ್ರಾರಂಭ ಆಗ್ತದೆ. ಹೌದಿಲ್ರಿ? ಈ ಸ್ಥಿರ ಆಗಿರುವಂಥ ಚಿತ್ತ ಒಂದು ಕಾಲಕ್ಕೆ ಒಂದು ಕಾಲಕ್ಕೆ ಪರಿಪಕ್ವ ಆಯಿತು. ಯಾವುದೇ ಸಂಸಾರದ ಏನೇ ತಾಪತ್ರಯ ಬಂದರೂ ಕೂಡ ಆ ಚಿತ್ತ ಅಳಗ ಅಳಗಾಡಿಲ್ಲ. ಗುರುವಿನ ಪಾದದಿಂದೇ ಆಗಲಿ, ಪರಮಾತ್ಮನ ಭಕ್ತಿಯಲ್ಲಿಯೇ ಆಗಲಿ, ಗುರುವಿನ ಚರಣದಲ್ಲಿಯೇ ಆಗಲಿ, ಆ ಗುರುನಾಥ ಸದ್ಗುರುನಾಥ ಕೊಟ್ಟಿರುವಂತಹ ಬೋಧದಿಂದ ಆ ಚಿತ್ತ ಯಾಕಡೂ ಸರಿಲಿಲ್ಲ ಅಂದ್ರೆ ಆ ಚಿತ್ತ ಸ್ಥಿರ ಆಗ್ಯದ. ಅಲ್ಲಿ ಅವಸ್ಥೆ ಅನುಭವಕ್ಕೆ ಬರ್ತದೆ, ಯಾವುದು ಜೀವನ್ ಮುಕ್ತಿ. ಏನೇ ಬರಲಿ ಮನಸ್ಸು ಸದಾಕಾಲ ಶಾಂತಿ ಇರ್ತದೆ. ಎಂತಹ ದುಃಖ ದುಮ್ಮಾನಿಗಳೇ ಅವನಿಗೆ ಶರೀರದ ಮೇಲೆ ಅಂತಃಕರಣ ಮೇಲೆ ಎಷ್ಟು ಪ್ರಭಾವ ಮಾಡಿದ್ರೂ ಕೂಡ ಅವನಿಗೆ ಏನೂ ಆಗೋದಿಲ್ಲ. ಅಂಥ ಸ್ಥಿತಿ ಆ ಗುರುನಾಥನ ಕೃಪೆಯಿಂದ ಆಗ್ತದೆ. ಅಜ್ಜನವರ ಚರಿತ್ರೆಯಲ್ಲಿ ತಾವೆಲ್ಲ ಪ್ರಚುರ ಮಾತ್ರೆಯೆಲ್ಲ ನೋಡ್ತೀರಿ. ಅದಕ್ಕೆ ಸಂಗತಿ ಬಹಳ ಮಹತ್ವದ. ಒಂದು ಚಿಕ್ಕ ದೃಷ್ಟಾಂತ ಹೇಳಿ ನನ್ನ ವಾಣಿಗೆ ವಿರಾಮ ಮಾಡ್ತೀನಿ. ನಾರದರು ಈ ಸಂಗತಿಯನ್ನು ಕುರಿತು, ಸತ್ಸಂಗವನ್ನು ಕುರಿತು ಬಹಳ ಸುಂದರವಾಗಿ ಮಹಾಭಾರತದಲ್ಲಿ ಒಂದು ದೃಷ್ಟಾಂತ ಬರ್ತದೆ. ಕೃಷ್ಣ ಪರಮಾತ್ಮನನ್ನು ಕುರಿತು ನಾರದರು ಪ್ರಶ್ನೆ ಮಾಡ್ತಾರೆ, ಹೇ ಪರಮಾತ್ಮ, ಸತ್ಸಂಗದ ಬಗ್ಗೆ ಇಷ್ಟೊಂದು ಕೊಂಡಾಡ್ತವೆ ಶಾಸ್ತ್ರಗಳು, ಮಹಾಪುರುಷರೆಲ್ಲ, ಜ್ಞಾನಿಗಳೆಲ್ಲ, ಯಾಕೆ ಇಷ್ಟೊಂದು ಕೊಂಡಾಡ್ತೀರಾ ಸತ್ಸಂಗವನ್ನು ಕುರಿತು ಅಂದಾಗ ಪರಮಾತ್ಮ ಹೇಳ್ದ, ಏನಿಲ್ಲ, ಅಲ್ಲೊಂದು ಸಮುದ್ರದ ತಟ ಇದೆ, ಯಮುನಾ ನದಿ ಇದೆ, ಅಲ್ಲೊಂದು ತಟದ ಮೇಲೆ, ದಡೆಯ ಮೇಲೆ ಒಂದು ಕೊಚ್ಚೆ ಒಳಗೆ ಒಂದು ಚಿಕ್ಕ ಹುಳ ಇದೆ, ಆ ಹುಳವನ್ನು ಕೇಳ್ಕೊಂಡು ಬಾ, ಅದು ನಿಮ್ಗೆ ಹೇಳ್ತದೆ ಅಂತ. ನಾರದರು ಬರ್ತಾರೆ ಕೆಳಗಡೆ, ಅಲ್ಲೇ ದಂಡೆ ಮೇಲೆ ಕೊಚ್ಚೆ ಒಳಗಿರುವಂಥ ಒಂದು ಹುಳ ಕೇಳ್ತಾರೆ. ಅದು ಮಾತಾಡ್ಬೇಕಲ್ರಿ ಹುಳ, ನೀವು ಯಾವುದಾದ್ರೂ ಹುಳ ಜೊತೆ ಮಾತಾಡಿದ್ರೆ ಮಾತಾಡ್ತದ ಇಲ್ಲ. ಅಲ್ಲೇ ಜಲ ತಗೊಂಡು ಪ್ರೋಕ್ಷಣೆ ಮಾಡ್ತಾನೆ. ನಾರದ ಅಂದ್ರೆ ಏನು? ಮಾನಸ ಪುತ್ರ ಅದು ಬ್ರಹ್ಮದೇವರದ್ದು. ಶಕ್ತಿಪಾತ ಮಾಡಿ ಅದಕ್ಕೆ ವಾಣಿ ಕೊಡ್ತಾನೆ ನಾರದದೇವ. ವಾಣಿ ವಾಣಿ ಕೊಟ್ಟ ಕೂಡಲೇ ಅದು ಕ್ರಿಮಿ ಹೇಳುತ್ತೆ, ಪ್ರಶ್ನೆ ಮಾಡ್ತಾನೆ, ಸತ್ಸಂಗದ ಫಲ, ಸತ್ಸಂಗ ಅಂದ್ರೆ ಏನು, ಸತ್ಸಂಗದ ಫಲ ಏನು, ಸ್ವಲ್ಪ ನನಗೆ ಹೇಳ್ತೀಯ ಅಂದರೆ ಅದು ಹುಳ ಹೇಳುತ್ತೆ, ಏನಿಲ್ಲ, ಒಂದು ಏಳು ದಿವಸದ ನಂತರ ನಾನು ಮತ್ತೆ ಭೇಟಿಯಾಗು, ಇದೇ ವೃಕ್ಷದ ಮೇಲೆ, ಇಲ್ಲೇ ಒಂದು ವಟವೃಕ್ಷ ಇದೆ, ಬಿಲುಪತ್ರೆ ವೃಕ್ಷ ಇದೆ, ಅದರ ಮೇಲೆ ಒಂದು ಪಕ್ಷಿ ಕುಳಿತಿರ್ತದೆ, ಆ ಪಕ್ಷಿ ನನಗೆ ಹೇಳುತ್ತೆ ಏಳು ದಿವಸದ ನಂತರ ಬಾ ಅಂತ. ಮತ್ತೆ ಏಳು ದಿವಸ ಆದಮೇಲೆ ಅದೇ ಸ್ಥಾನದಲ್ಲಿ ಬಂದು ವಟವೃಕ್ಷ, ಆ ಪಕ್ಷಿ ಆ ಬಿಲುಪತ್ರೆ ಮೇಲೆ ಕೂತಿರುವಂತಹ ಒಂದು ಪಕ್ಷಿ ಕೇಳ್ತಾನೆ, ಸತ್ಸಂಗದ ಫಲ ಏನು ಅಂತ. ಆ ಪಕ್ಷಿ ಹೇಳ್ತದೆ ಮತ್ತೆ ಹೊಳ ಹೊಳ್ಳೆಯವನಿಗೆ, ಏನಿಲ್ಲ ನಾರದರೆ, ನಾನು ಇದೇ ಊರಿನಲ್ಲಿ ಒಬ್ಬ ಸಾಹುಕಾರ, ಒಬ್ಬ ರಾಜನ ಮನೆಯಲ್ಲಿ ಜನ್ಮ ಎತ್ತೀನಿ.
ಜನ್ಮ ಎತ್ತಿರುವ ಆ ತೊಟ್ಟಲೊಳಗಿರುವಂತಹ ಕೂಸಿಗೆ ಬಂದು ಕೇಳಿ ಏಳು ದಿವಸ ನಂತರ ಅದು ನಿಮ್ಗೆ ಉತ್ತರ ಹೇಳುತ್ತೆ ಅಂತ. ಮತ್ತೆ ಏಳು ದಿವಸ ನಂತರ ಆ ಸಾಹುಕಾರ ಮನೆಗೆ ಹೋಗ್ತದೆ. ಆ ಮಗು ಏನು ತೊಟ್ಟಿಲಲ್ಲಿರುವಂತಹ ಮಗು ಅದಲ್ಲ, ಅದು ಮಗು ಹೇಳುತ್ತೆ ಅಂತ, ನಾರದರೆ ಸತ್ಸಂಗದ ಒಂದು ಒಂದೇ ಒಂದು ಕ್ಷಣ ಸತ್ಸಂಗದ ಫಲ ನನ್ನನ್ನು ನಿಮ್ಮ ಜೊತೆ ಮಾಡಿರುವಂತಹ ಸಂಘದ ಫಲ ನನ್ನನ್ನು ಕ್ರಿಮಿಯಿಂದ ಪಕ್ಷಿ ಮಾಡ್ತು, ಪಕ್ಷಿಯಿಂದ ಒಬ್ಬ ರಾಜನ ಮನೆಯಲ್ಲಿ ಮನುಷ್ಯನಾಗಿ ಜನ್ಮ ಎತ್ತುವುದಕ್ಕೆ ಕಾರಣ ಆಯಿತು ಅಂತ ಹೇಳ್ತಾರೆ. ಆ ಹುಳುನೇ ಆ ಪಕ್ಷಿ, ಆ ಪಕ್ಷಿನೇ ಆ ರಾಜನ ಪುತ್ರನಾಗಿ ಜನ್ಮ ಎತ್ತಿದ್ದ. ಏಕ ಘಡಿ ಆಧಿ ಘಡಿ ಆಧಿ ಸಪನಿಯ. ಬಹಳ ಸುಂದರವಾಗಿ ದೃಷ್ಟಾಂತ ಇದೆ. ಆ ಕಡೆ ಪೂಜ್ಯರೆಲ್ಲ ಇನ್ನೂ ಮಾತಾಡೋರಾದರೆ ಈ ಎರಡು ವಾಣಿ ತುದು ನುಡಿಗಳನ್ನು ಅಮ್ಮನವರ ಸದ್ಗುರು ತಂದೆಯವರ ದಿವ್ಯ ಲೀಲಾವರಗಳಿಗೆ ಸಮರ್ಪಣೆ ಮಾಡಿ. ಹರಿ ಓಂ ತತ್ಸತ್, ಹರಿ ಓಂ ತತ್ಸತ್, ಹರಿ ಓಂ.